ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅಲ್ಲ ಸ್ವಾಮಿ, ನೀವು ಅತ್ಯಾಚಾರ ಆರೋಪವನ್ನು ಹೊಂದಿದ್ದಂಥ ರಾಮ್ ರಹೀಮ್ ಅವ್ರಿಗೆ ಪೆರೋಲ್ ಮೇಲೆ ಬಿಡುಗಡೆ ಮಾಡ್ತೀರಿ, ಜಾಮೀನು ಕೊಟ್ಟು. ಆದರೆ ಜೆ ಎನ್ ಯು ನಾಯಕ ಉಮರ್ ಖಾಲಿದ್ಗೆ ಜಾಮೀನು ಕೊಡಲಿಕ್ಕೆ ಆಟ ಆಡಿಸ್ತೀರಿ, ಹಿಂಗೆ ಯಾಕೆ ಹೀಗಂತ ಡಿ ವೈ ಚಂದ್ರಚೂಡ್ ಅವ್ರಿಗೆ ಪ್ರಶ್ನೆಯನ್ನು ಕೇಳ್ತಾರೆ BarkhaDatt. ನೀವು ಅವ್ರಿಗೆ ಬೇಕಾದ್ರೆ ಬುರ್ಖಾ ದತ್ ಅಂತಲೂ ಕರಿಬಹುದು, ನಮ್ಮದೇನು ಅಭ್ಯಂತರ ಇಲ್ಲ. ಈಕೆ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ, MojoStory ಅಂತೇಳಿ. ಸುಮಾರು ಹದಿನೆಂಟು ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ, ಚಂದಾದಾರರಿದ್ದಾರೆ ಇವರಿಗೆ. ಇವರು ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಂಥ ಡಿ ವೈ ಚಂದ್ರಚೂಡ್ ಅವರ ಸಂದರ್ಶನವನ್ನು ಮಾಡ್ತಾರೆ. ಸಂದರ್ಶನದ ಉದ್ದಕ್ಕೂ ಇಂಥ ವಿವಾದಾತ್ಮಕ ಪ್ರಶ್ನೆಗಳನ್ನೇ ಡಿ ವೈ ಚಂದ್ರಚೂಡ್ ಅವರು ಕೇಳ್ತಾರೆ. ಡಿ ವೈ ಚಂದ್ರಚೂಡ್ ಅವರು ಸ್ವಲ್ಪವೂ ವ್ಯಗ್ರರಾಗಲಾರದೆ, ಭಾವೋದ್ವೇಗಗೊಳ್ಳಲಾರದೆ ಈ ಎಡಚರರ ಪ್ರಶ್ನೆಗೆ ಇರುವಂಥ ವ್ಯವಸ್ಥೆಯ ಬಗ್ಗೆ ಒಂದೊಂದಾಗಿ ಉತ್ತರವನ್ನು ಕೊಡ್ತಾರೆ. ಅದರಲ್ಲಿ ಬಂದಂಥ ಪ್ರಶ್ನೆ ಇದು, ಏನಂತ, ಉಮರ್ ಖಾಲಿದ್ಗೆ ಯಾಕೆ ಜಾಮೀನು ಕೊಟ್ಟಿಲ್ಲ? ಇದನ್ನು ನಾನು ಕೇವಲ ನೆಪ ಮಾತ್ರಕ್ಕೆ ಕೇಳ್ತಾ ಇದ್ದೀನಿ, ಒಬ್ಬ ವ್ಯಕ್ತಿಯನ್ನಾಗಿ. ಅವ್ರದ್ದು ಅವ್ರ ಬಗ್ಗೆನೇ ಹೇಳಬೇಕು ಅಂತಲ್ಲ, ಒಟ್ಟು ಕೋರ್ಟಿನ ವ್ಯವಸ್ಥೆ ಹೀಗೆ ಯಾಕಿದೆ ಅಂತ BarkhaDatt ಪ್ರಶ್ನೆ. ಡಿ ವೈ ಚಂದ್ರಚೂಡ್ ಬಗ್ಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸರಿಯಾಗಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಂಥ ಡಿ ವೈ ಚಂದ್ರಚೂಡ್ ಅವರು ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಒಂದು ವಿವಾದಾತ್ಮಕ ತೀರ್ಪನ್ನು ಕೊಟ್ಬಿಟ್ರು. ಅದಕ್ಕೆ ಐತಿಹಾಸಿಕ ತೀರ್ಪು ಅಂತ ಎಡಚರರೆಲ್ಲ ಬಣಿಸಿದರು. ಈ ದೇಶದಲ್ಲಿ ಪಾರ್ಟಿ ಫಂಡು ಅಂಥೇಳಿ ಲೆಕ್ಕಾಚಾರವೇ ಇರಲಾರ್ದ ಹಾಗೆ ರಾಜಕಾರಣಿಗಳಿಗೆ ನೋಟಿನ ಬಂಡಲ್ ಬಂಡಲ್ ಬಂಡಲ್ಗಳು ಬರ್ತಿದ್ವು ಪಕ್ಷಕ್ಕೆ, ಅದಕ್ಕೆ ಲೆಕ್ಕಾಚಾರವೇ ಇರ್ತಿರ್ಲಿಲ್ಲ. ಇದಕ್ಕೆ ಅಧಿಕೃತವಾಗಿ ಅಕೌಂಟೇಬಲ್ ಆಗಲಿ ಅಂತ ಎಲೆಕ್ಟೋರಲ್ ಬಾಂಡ್ ಅಂತ ಪಾಪ ಅರುಣ್ ಜೇಟ್ಲಿ ಅವರು ಶುರು ಮಾಡ್ತಾರೆ, ದಿವಂಗತರು ಈಗ ಅವರು ಈಗಿಲ್ಲ. ಅದನ್ನು ಈ ರೀತಿ ನೀವು ತಗೊಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ, ಇದು ಸರಿಯಲ್ಲ, ಇದು ಅಸಂವಿಧಾನಾತ್ಮಕ ಅಂತ ಇದೇ ಇವರ ಬೆಂಚಿನಲ್ಲಿ, ಡಿ ವೈ ಚಂದ್ರಚೂಡ್ ಅವರ ಬೆಂಚಿನಲ್ಲಿ ತೀರ್ಪಾಗತ್ತೆ. ಅದನ್ನು ಬತ್ತಳಿಕೆಯಲ್ಲಿಟ್ಟುಕೊಂಡು ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರನ್ನ ಭ್ರಷ್ಟಾತಿ ಭ್ರಷ್ಟ ಅಂಥೇಳಿ ಬಿಂಬಿಸುವ ಪ್ರಯತ್ನವನ್ನು ಮಾಡುತ್ತಾವೆ ವಿಪಕ್ಷಗಳು ಅಂತ ತೀರ್ಪು ಕೊಟ್ಟವರು ಇದೇ ಡಿ ವೈ ಚಂದ್ರಚೂಡ್ ಅವರು. ಇದಕ್ಕೆ ವ್ಯತಿರಿಕ್ತವಾಗಿ ರಾಮ ಮಂದಿರದ ಜಡ್ಜ್ಮೆಂಟ್ ಕೊಟ್ಟ ಸಂದರ್ಭದಲ್ಲಿಯೂ ಆ ಪೀಠದಲ್ಲಿದ್ದಂಥ, ಸಂವಿಧಾನ ಪೀಠದಲ್ಲಿದ್ದಂಥ ವ್ಯಕ್ತಿ ಇದೇ ಡಿ ವೈ ಚಂದ್ರಚೂಡ್ ಅವರು. ಡಿ ವೈ ಚಂದ್ರಚೂಡ್ ಅವರು ಈ ದೇಶದಲ್ಲಿ ಇವರು ಎರಡು ವರ್ಷದ ಅವಧಿಯಲ್ಲಿ ಅವರಿದ್ದಾಗ ಸಲಿಂಗ ವಿವಾಹದಿಂದ ಹಿಡಿದು ಯಾವ ವಿಷಯಗಳ ಬಗ್ಗೆ ಚರ್ಚೆಯೇ ಆಗಬಾರದು ಕೋರ್ಟ್ನಲ್ಲಿ ಅಂಥ ವಿಚಾರಗಳ ಕುರಿತಾಗಿಯೂ ಚರ್ಚೆ ಅದು. ಯಾವ ಭಾರತ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಮೊಕದ್ದಮೆಗಳು ವಿಳಂಬಗೊಂಡು ಬಾಕಿಯಾಗಿ ಉಳಿದಿದಾವೋ ಅಂಥ ಸಂದರ್ಭದಲ್ಲಿ ನ್ಯಾಯಾಂಗ ಇತಿಹಾಸದಲ್ಲಿ ಅತ್ಯಂತ ವಿವಾದಾತ್ಮಕ ವಿಷಯಗಳು ಕೂಡ ಪ್ರಸ್ತಾಪಕ್ಕೆ ಬರ್ತವೆ, ವಿಚಾರಣೆ ನಡೀತದೆ. ಹಾಗೆ ಇಡೀ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪಾರದರ್ಶಕವನ್ನು ತಂದಂಥ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂತ ನಿಮಗೆ ಗಣನೆಗೆ ತೆಗೆದುಕೊಳ್ಳೋದಾದ್ರೆ ಅಲ್ಲಿ ಕೂಡ ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಂಥ ಡಿ ವೈ ಚಂದ್ರಚೂಡ್ ಬರ್ತಾರೆ. ಲೈವ್ ಸ್ಟ್ರೀಮಿಂಗ್, ಯೂಟ್ಯೂಬ್ ಮೂಲಕ ಲೈವ್ ಸ್ಟ್ರೀಮ್ ಮಾಡುವಂಥ ಮಾಡುವಂಥ ವ್ಯವಸ್ಥೆಯನ್ನು ಜಾರಿಗೆ ತಂದವರೇ ಈ ಡಿ ವೈ ಚಂದ್ರಚೂಡ್ ಅವರು. ಯಾವ ವಕೀಲರು ಕೋರ್ಟಿನ ಆವರಣದ ಒಳಗಡೆ ನಡೆಯುತ್ತೆ ವಿದ್ಯಮಾನ, ಹೊರಗಡೆ ಬಂದು ಕಕ್ಷಿದಾರರಿಗೆ ಏನು ಹೇಳ್ತಾರೆ ಅವ್ರು ಹೇಳಿದ್ದನ್ನೇ ನಾವು ನಂಬಬೇಕಾದಂಥ ಸ್ಥಿತಿಗತಿ ಇತ್ತು ಈ ದೇಶದಲ್ಲಿ. ಅದರರ್ಥ ವಕೀಲರೆಲ್ಲ ಸುಳ್ಳು ಹೇಳಿರ್ತಾರೆ ಹೊರಗೆ ಬಂದು ಅಂತ ನಾನು ಹೇಳೋದಿಲ್ಲ, ಆದರೆ ಅವ್ರು ಹೇಳಿದ್ದನ್ನು ನಂಬಲೇಬೇಕಾದಂಥ ಅನಿವಾರ್ಯತೆಯಲ್ಲಿ ಭಾರತ ದೇಶದ ವ್ಯವಸ್ಥೆ ಕಕ್ಷಿದಾರರಿಗಿತ್ತು. ಮತ್ತು ತನ್ನ ಮೊಕದ್ದಮೆ ಕುರಿತು ಯಾವ ರೀತಿ ತನ್ನ ವಕೀಲ ಆರ್ಗ್ಯುಮೆಂಟ್ ಮಾಡ್ತಾರೆ, ಪ್ರತಿಪಾದನೆ ಮಾಡ್ತಾರೆ, ಸಮರ್ಥನೆ ಮಾಡ್ಕೋತಾರೆ ಅನ್ನುವುದು ಕಕ್ಷಿದಾರರಿಗೆ ಗೊತ್ತೇ ಆಗ್ತಿರ್ಲಿಲ್ಲ. ಕೇಸ್ ಎಲ್ಲಿಗೆ ಬಂತು, ಅದಕ್ಕೆ ಜಡ್ಜ್ ಏನು ಅಬ್ಸರ್ವೇಷನ್ ಕೊಟ್ಟರು, ಪ್ರತಿವಾದಿ ವಕೀಲ ಏನು ಹೇಳಿದ್ರು, ಒಟ್ಟು ವಿದ್ಯಮಾನ ಏನು ಅಂತ ದುಡ್ಡು ಕೊಟ್ಟು ಶುಲ್ಕವನ್ನು ಭರಿಸಿ ನ್ಯಾಯಕ್ಕಾಗಿ ಮೊರೆ ಹೋಗುವಂಥ ಕಕ್ಷಿದಾರನಿಗೆ ಯಾವುದೇ ಮಾಹಿತಿ ಸಿಗದೇ ಇರುವ ಸಂದರ್ಭದಲ್ಲಿ ಇದನ್ನು ಲೈವ್ ಸ್ಟ್ರೀಮಿಂಗ್ ಶುರು ಮಾಡಿ ಭಾರತ ದೇಶದಲ್ಲಿ ಎಲ್ಲರೂ ಅಕೌಂಟೇಬಲ್ ಅಂತ ತೋರಿಸಿದ ವ್ಯಕ್ತಿ ಈ ಡಿ ವೈ ಚಂದ್ರಚೂಡ್. ಅವರು ರಾತ್ರೋರಾತ್ರಿ ಬೆಂಚನ್ನು ಘಟನೆ ಮಾಡಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಜಜ್ಮೆಂಟ್ ಕೊಟ್ಟದ್ದನ್ನು ನಾವು ಇದೇ ಸಂಚಿಕೆಯಲ್ಲಿ ವಿರೋಧಿಸಿದ್ದೇವೆ. ಆದರೆ ಮಾಡಿದ್ದ ವಿಷಯಗಳನ್ನು ಹೇಳಬೇಕಲ್ಲ, ಗುಣಕ್ಕೆ ಮತ್ಸರವಿಲ್ಲ ಅಂತ ಒಂದು ಮಾತಿದೆ. ಈಗ ವಿಷಯಕ್ಕೆ ಬರೋಣ. ಈ MojoStory ಅನ್ನುವಂಥ ಯೂಟ್ಯೂಬ್ ಚಾನಲ್ನಲ್ಲಿ BarkhaDatt ಅನ್ನುವಂಥ ಹೆಣ್ಮಗಳು ಕೋರ್ಟಿನ ವಿದ್ಯಮಾನಗಳ ಬಗ್ಗೆ ಹೇಳ್ತಾ, ಕೋರ್ಟ್ ಜೈಲಿನಲ್ಲಿ ಕೂಡಿ ಹಾಕಿದ್ದೀರಿ ಉಮರ್ ಖಾಲಿದ್ ಅನ್ನೋವನ್ನ ಯಾಕೆ ಬಿಡುಗಡೆ ಮಾಡಿಲ್ಲ? ಇದು ಪ್ರಶ್ನೆ, ಕೇಳಲೇಬೇಕಾದ ಪ್ರಶ್ನೆ. ಇದಕ್ಕೆ ಉತ್ತರವನ್ನು ಅವ್ರು ಹೇಳಬೇಕು. ಒಬ್ಬ ರಿಟೈರ್ಡ್ ಜಡ್ಜು, ಚೀಫ್ ಜಸ್ಟಿಸು ಉತ್ತರ ಕೊಡಬೇಕಾದ್ರೆ ಎಷ್ಟು ಯೋಚನೆ ಮಾಡಬೇಕು, ಆಲೋಚನೆಯನ್ನು ಮಾಡಿ. ಮೊದಲನೇದಾಗಿ ಅವರು ವ್ಯವಸ್ಥೆ ಬಗ್ಗೆ ಹೇಳ್ತಾರೆ. ಏನಂತ ಹೇಳ್ತಾರೆ, ನಮ್ಮಲ್ಲಿ ರೋಸ್ಟರ್ ಅಂತ ವ್ಯವಸ್ಥೆ ಇರುತ್ತೆ. ಇಲ್ಲಿವರೆಗೂ ಬೇಲ್ ಅಪ್ಲಿಕೇಶನ್ನು ಇಪ್ಪತ್ತೊಂದು ಸಾವಿರದ ಬಂದು, ನಾನು ಬಂದ ಸಂದರ್ಭದಲ್ಲಿ ಇಪ್ಪತ್ತೊಂದು ಸಾವಿರದ ಚಿಲ್ಲರೆ ಬಾಕಿ ಇದು ಬೇಲ್ ಅಪ್ಲಿಕೇಶನ್ನು. ಬೇಲ್ ಅಪ್ಲಿಕೇಶನ್ನ ಮೂರು ವಿಧದಲ್ಲಿ ನಾವು ಅದನ್ನು ವಿಂಗಡಣೆ ಮಾಡ್ತೀವಿ. ಮೊದಲನೇದಾಗಿ ಆ ಕೇಸ್ ಪ್ರೈಮಾ ಫಸಿ ಇದರಲ್ಲಿ ಈತ ಎಷ್ಟರ ಮಟ್ಟಿಗೆ ಆರೋಪಿ ಅನ್ನೋದು, ಎರಡನೇದ್ದು ಅದಕ್ಕಿರುವಂಥ ಎವಿಡೆನ್ಸ್ಗಳು, ಮೂರನೇದ್ದು ಕೋರ್ಟ್ ಯಾವ ಹಂತದಲ್ಲಿದೆ ಪ್ರಕರಣ ಅಂತ, ನಾಲ್ಕನೇದಾಗಿ ಎನೋಸೆ ಇದ್ರದ ಆತನ ಇನೋಸೆನ್ಸ್ ಇದೆಯಾ, ವ್ಯಕ್ತಿ ಯಾರು ನೀವು ಬೇಲ್ ಕೇಳ್ತಾ ಇದ್ರಿ ಆತ ಮುಗ್ಧನಾಗಿದ್ದಾನ, ಐದನೇದ್ದು ಈತ ಹೊರಗೆ ಬರುವುದರಿಂದ ಸಮಾಜಕ್ಕೆ ರಕ್ಷಣೆಗೆ ಏನಾದರೂ ಧಕ್ಕೆ ಆಗತ್ತಾ, ಆರನೇದ್ದು, ಈತ ಹೊರಗಡೆ ಬಂದು ಸಾಕ್ಷ್ಯಗಳನ್ನು ನಾಶ ಮಾ ನಾಶ ಮಾಡ್ತಾನ. ಇಷ್ಟೆಲ್ಲ ವಿದ್ಯಮಾನಗಳನ್ನು ನೋಡಿಕೊಂಡು ಒಬ್ಬ ವ್ಯಕ್ತಿಗೆ ಬೇಲ್ ಕೊಡಲಾಗುತ್ತೆ. ತಾಂತ್ರಿಕವಾಗಿ ಹೇಳ್ತಾ ಇರೋ ವಿಚಾರ. ನಾವು ಇದನ್ನು ಅಕಾಡೆಮಿಕ್ ಆಗಿ ಆಲೋಚನೆ ಮಾಡೋಣ. ಒಂದು ಸಂಚಿಕೆಯಾಗಿ ನೋಡೋಕ್ಕಿಂತ ನಾವು ಕೋರ್ಟಿನ ಒಳಗಡೆ ನಡೆಯುವ ವಿದ್ಯಮಾನಗಳನ್ನು ಯಾವ ರೀತಿ ಅವ್ರು ನೋಡ್ತಾರೆ ಅನ್ನೋದಕ್ಕೆ ಇದನ್ನ ತಮ್ಮೆದುರಿಗೆ ಹೇಳ್ತಾ ಇರೋದು. ಹೀಗಿರುವಾಗ ನನ್ನ ಅವಧಿಯಲ್ಲಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ಐವತ್ತೆಂಟು ಜಾಮೀನು ಅರ್ಜಿಗಳನ್ನು ಪರಿಹರಿಸಿದ್ದೇನೆ, ವಿಲೇವಾರಿ ಮಾಡಿದ್ದೇನೆ ಅನ್ನುವಂಥ ಮಾತನ್ನು ಇವ್ರು ಹೇಳ್ತಾರೆ. ಆಮೇಲೆ ಯಾವ ಕೋರ್ಟಿಗೆ ಹೋಗುತ್ತೆ ಅದನ್ನು ಡಿ ವೈ ಚಂದ್ರಚೂಡ್ ಅವರೇ ಹಾಕ್ತಾರೆ. ಆ ರೀತಿಯಾದಂಥ ವಿದ್ಯಮಾನ ಇರೋದಿಲ್ಲ. ಒಂದು ವಾರದಲ್ಲಿ ಒಂದು ಸಾವಿರದ ಒಂದು ನೂರು ಪ್ರಕರಣಗಳನ್ನು ಬೇರೆ ಬೇರೆ ಕೋರ್ಟಿಗೆ ಹಂಚಲಾಗತ್ತೆ. ಸುಪ್ರೀಂ ಕೋರ್ಟಲ್ಲಿ ಬೇರೆ ಬೇರೆ ರೂಮ್ಗಳಿಗೆ ಹಂಚಲಾಗತ್ತೆ. ಹದಿನೇಳು ಪೀಠಗಳಿರ್ತವೆ, ಮೂವತ್ತ್ಮೂರು ಜಡ್ಜ್ ಮೂವತ್ತ್ನಾಲ್ಕು ಜಡ್ಜ್ಗಳಿರ್ತಾರೆ. ಹಾಗಿರುವ ಸಂದರ್ಭದಲ್ಲಿ ರೂಮ್ ನಂಬರ್ ಲೆಕ್ಕದಲ್ಲಿ ಹಾಕ್ತೀವಿ. ಒಂದು ಮೂರು ಐದು ಏಳು ಈ ಕೋರ್ಟ್ನಲ್ಲಿ ಇಷ್ಟಿಷ್ಟು ಪ್ರಕರಣ ಹೋಗಬೇಕು ಅಂತ, ಈ ಜಡ್ಜ್ಗಿದು ಹೋಗಲಿ ಈ ಜಡ್ಜ್ಗಿದು ಹೋಗಲಿ ಅಂತ ನಾನು ಬರಿತಾ ಕೂತ್ರೆ ಸಾವಿರದ ನೂರು ಪ್ರಕರಣಗಳನ್ನು ಬರಿಬೇಕು ಅಂತಂದರೆ ಅದೇ ಕೆಲಸ ಮಾಡ್ತಾ ಕೂಡಬೇಕೇ ವಿನ ನಾನು ಬೇರೆ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಇದು ಕಂಪ್ಯೂಟ್ರಿಂದ ಎತ್ತಿ ಹಾಕುವಂಥ ರೋಸ್ಟರ್ ಅಂತ ಒಂದು ವ್ಯವಸ್ಥೆ ಇದೆ. ಅದು ಮೂರು ತಿಂಗಳು ಆರು ತಿಂಗಳಿಗೆ ಒಂದು ಸಲ ಬದಲಾಗ್ತಾ ಇರುತ್ತೆ. ಕಂಪ್ಯೂಟರ್ ಪಿಕ್ಕಿಂಗ್ ವ್ಯವಸ್ಥೆ ಇದೆ, ಅದರ ಮೂಲಕ ಬೇರೆ ಬೇರೆ ಕೋರ್ಟ್ಗಳಿಗೆ ಹೋಗತ್ತೆ. ಹೀಗಾಗಿ ನಮ್ಮ ಅದರಲ್ಲಿ ಮೂಗು ತೋರಿಸುವ ಪ್ರಶ್ನೆಯೇ ಬರೋದಿಲ್ಲ. ಎರಡನೇದಾಗಿ, ಒಂದು ಬೆಂಚಲ್ಲಿ ನಾನು ತ್ರಿಸದಸ್ಯ ಪೀಠದಲ್ಲಿ ನಾನು ಇರ್ತೇನೆ. ಉಳಿದ ಪೀಠಗಳಲ್ಲಿ ಎರಡೆರಡು ಜಡ್ಜ್ಗಳಿರ್ತಾರೆ. ಒಂದು ಮೂರು ಐದು ಏಳು ಹೀಗೆ ಬಂದ ಸಂದರ್ಭದಲ್ಲಿ ಅವರು ವಿಲೇವಾರಿ ಮಾಡ್ತಾರೆ. ಶೇಕಡ ತೊಂಬತ್ತರಷ್ಟು ಕ್ರಿಮಿನಲ್ ಮೊಕದ್ದಮೆಗಳೇ ಜಾಸ್ತಿ ಇರ್ತವೆ. ಶನಿವಾರ ಮತ್ತು ಸೋಮವಾರ ಜಾಮೀನು ಅರ್ಜಿಗಳ ಒತ್ತಡ ಇರ್ತದೆ. ಆವಾಗ ಜಾಮೀನು ಅರ್ಜಿಗಳನ್ನ ಈ ಮಾನದಂಡದಲ್ಲಿ ನಾವು ಅದನ್ನು ಪರಿಹರಿಸ್ತೀವಿ, ಕೊಡಬೇಕಾ ಕೊಡಬಾರ್ದು ತೀರ್ಮಾನ ಮಾಡ್ತೀವಿ. ಇನ್ನು ಪ್ರಶ್ನೆ ಬಂದದ್ದೆಲ್ಲಿ? ಪ್ರಶ್ನೆ ಬಂದದ್ದು ಸನ್ಮಾನ್ಯ ಶ್ರೀ ಈ ಉಮರ್ ಖಾಲಿದ್ನ ವಿಚಾರಕ್ಕೆ. ಉಮರ್ ಖಾಲಿದ್ ಯಾರು ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎರಡು ಸಾವಿರದ ಒಂದರಲ್ಲಿ ಯಾವಾಗ ಸಂಸತ್ತಿನ ಮೇಲೆ ದಾಳಿ ಆಗತ್ತಲ್ಲ, ಆಗ ಉಗ್ರಗಾಮಿಗಳ ದಾಳಿ, ಆ ಸಂದರ್ಭದಲ್ಲಿ ಎಡಚರೆಲ್ಲ ಅದನ್ನು ಮಾಡಿದಂಥ ಅಪರಾಧಿ ಯಾರಿದ್ದಾರೆ, ಆರೋಪಿ ಅಲ್ಲ, ಈಗ ಅಪರಾಧಿ ಆಗೋದನು ಅಫ್ಜಲ್ ಗುರು. ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ ತೇರೆ ಖಾತಿಲ್ ಜಿಂದಾ ಹೈ ಅಂತ ಹೇಳ್ಕೊಂಡು ನಿರಂತರವಾಗಿ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಎಡಚರು. ಎರಡು ಸಾವಿರದ ಹದಿನಾರರಿಂದ ನಿರಂತರವಾಗಿ ದೇಶದ್ರೋಹಿ ಘೋಷಣೆಗಳು, ದೇಶದ್ರೋಹಿ ವಿಘಟನಾ ಕೆಲಸ, ಡಿಸ್ಟ್ರಕ್ಟಿವ್ ಆಲೋಚನೆಗಳು, ಆ ರೀತಿಯಾದಂಥ ವಿದ್ಯಮಾನಗಳನ್ನ ಮಾಡ್ತಾ ತಲೆನೋವಾಗಿ ಪರಿಮಣ ಪರಿಣಮಿಸಿದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಈ ಉಮರ್ ಖಾಲಿದ್, ಜೆ ಎನ್ ಯುನ ವಿದ್ಯಾರ್ಥಿ. ಮುಂದಾತ ಪಿ ಎಚ್ ಡಿಯನ್ನು ಮಾಡ್ತೀನಿ ಅಂತ ಹೋದ, ಪಿ ಎಚ್ ಡಿನ ಸಬ್ಮಿಷನ್ಗೆ ಅವಕಾಶ ಕೊಡಲಿಲ್ಲ, ಕೋರ್ಟಿಂದ ಆದೇಶ ತಂದ, ಅದು ಬೇರೆ ವಿಚಾರ, ಅದು ಬಕ್ ಪಕ್ಕಕ್ಕೆ ಕೇಳೋಣ. ಈತ ನಿರಂತರವಾಗಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥ ವ್ಯಕ್ತಿ, ಕನ್ಹಯ್ಯ ಕುಮಾರ್ ಜೊತೆ ಸೇರಿಕೊಂಡು. ಇವರು ಜೆ ಎನ್ ಯು ಅಂದರೆ ದೇಶದ್ರೋಹಿ ಘೋಷಣೆ ಕೊಡೋದು, ದೇಶ ವಿರೋಧಿ ಘೋಷಣೆ ಕೊಡೋದು, ಕೂಗೋದು, ಟುಕಡೆ ಟುಕಡೆ ಗ್ಯಾಂಗಿನ ಮುಖ್ಯಸ್ಥರು ಇವರು. ಈತ ಎರಡು ಸಾವಿರದ ಇಪ್ಪತ್ತರ ದಿಲ್ಲಿ ರೈಟ್ಸ್ ಏನಾಯ್ತಲ್ಲ, ದಿಸ್ ದಿಲ್ಲಿ ಕೋಮುಗಲಭೆ, ಅದರ ಮೂಲ ಆರೋಪಿ ಈತ.
ಸ್ವತಃ ಡೊನಾಲ್ಡ್ ಟ್ರಂಪ್ ಬರುವ ಸಂದರ್ಭದಲ್ಲಿ ಸರಿಯಾಗಿ ಈ ರೀತಿಯಾದಂಥ ಹಿಂದೂ ಮುಸಲ್ಮಾನ ಗಲಭೆ ಆಗಲಿಕ್ಕೆ ಕಾರಣೀಭೂತ ಆದ ವ್ಯಕ್ತಿ ಈ ಉಮರ್ ಖಾಲಿದ್. ಈತನ ಪ್ರಕರಣ ಯಾರ ಕಡೆ ಹೋಗುತ್ತೆ? ಇವ್ರು ಯಾರು ವಕೀಲರು ತಗೋತಾರೆ? ಯೂಶ್ವಲಿ ಇಂಥ ಕೇಸ್ಗಳು ಬಂದಾಗ ಒಂದೋ ನಮ್ಮ ಅಭಿಷೇಕ್ ಮನು ಸಿಂಘ್ವಿ ಅವ್ರು ತಗೋತಾರೆ, ಇಲ್ಲ ಕಪಿಲ್ ಸಿಬಲ್ ಥರದವ್ರು ಯಾರೋ ತಗೋತಾರೆ. ಇದನ್ನ ಕಪಿಲ್ ಸಿಬಲ್ ತಗೋತಾರೆ. ಕಪಿಲ್ ಸಿಬಲ್ ತಗೊಂಡು ಈ ಮಾತನ್ನು ಸ್ವತಃ ಹೇಳಿದ್ದು ಆನರಬಲ್ ಚೀಫ್ ಜಸ್ಟಿಸ್ ಅಂತ ಡಿ ವೈ ಚಂದ್ರಚೂಡ್ ಅವ್ರು ಹೇಳಿರೋ ಮಾತಿದು, ನಾನಲ್ಲ. ಅವ್ರು ಹೇಳ್ತಾರೆ, ಯಾವಾಗ ಯಾವಾಗ ಉಮರ್ ಖಾಲಿದ್ನ ಪ್ರಕರಣ ಬಂತೋ ಚರ್ಚೆಗೆ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಅವರ ವಕೀಲರು ಅಡ್ಜರ್ನ್ಮೆಂಟ್ ತಗೋತಾ ಇದ್ರು. ಈಗ ಒಂದು ಪೀಠದ ಮುಂದೆ ವಾದ ಮಂಡನೆಗೆ ವಕೀಲ ಬಂದು ಹೇಳ್ಬೇಕು, ಯಾಕೆ ಅಂತ ನನಗೆ ಜಾಮೀನು ಕೊಡ್ಬೇಕು ಅಂತ ಹೇಳೋ ಬದಲು ಅಡ್ಜರ್ನ್ ಮಾಡಿಸ್ಬೋದು, ಕೇಸನ್ನು ಮುಂದೆ ಹಾಕ್ಸೋದು. ಕಾರಣ ಏನು? ಅದಕ್ಕೆ ಭಾಳ ಒಂದು ಅದ್ಭುತವಾದಂಥ ಒಂದು ಶಬ್ದ ಇದೆ, ಈ ಟೆಕ್ನಿಕಲ್ ಶಬ್ದ ಇದೆ, ಭಾಳ ಜನರಿಗೆ ಗೊತ್ತಿರಲ್ಲ. ಇದಕ್ಕೆ ಫೋರಮ್ ಶಾಪಿಂಗ್ ಅಂತಾರೆ. ಫೋರಮ್ ಅಂದರೆ ನ್ಯಾಯಾಲಯಗಳು, ಶಾಪಿಂಗ್ ಅಂದರೆ ಅಲಿಯೋದು, ನ್ಯಾಯಾಲಯದಿಂದ ನ್ಯಾಯಾಲಯಕ್ಕೆ, ನ್ಯಾಯಾಲಯದಿಂದ ನ್ಯಾಯಾಲಯಕ್ಕೆ ಅಲಿತಾ ಹೋಗೋದು. ಯಾಕೆ ಹಿಂಗೆ ಮಾಡ್ತಾರೆ? ತಮಗೆ ಅನುಕೂಲಕರವಾದಂಥ ತೀರ್ಪನ್ನು ಕೊಡಬಲ್ಲ ಪೀಠದ ಮುಂದೆ ಆ ಪ್ರಕರಣ ಬರಬೇಕು. ಫಸ್ಟ್ ಈ ಕೋರ್ಟಿಗೆ ಬರ್ತಾರೆ, ಈ ಜಡ್ಜ್ ಇದ್ದಾರೆ, ಇವ್ರ ಹತ್ರ ನಮ್ದು ಕೆಲಸ ಆಗಲ್ಲ, ಅಡ್ಜರ್ನ್ಮೆಂಟ್ ತೊಗೊಂಬಿಡೋದು. ಅಲ್ಲಿಂದ ಇನ್ನೊಂದು ಕೋರ್ಟಿಗೆ ಬರೋದು, ಅಥವಾ ಈ ಜಡ್ಜು ಆ ಪೀಠದಿಂದ ಕೆಳಗಿಳಿಯೋವರೆಗೂ ಕಾಯೋದು, ಅಲ್ಲಿವರೆಗೂ ಡೇಟ್ ಹಾಕ್ಸಂಗಿಲ್ಲ, ರಿಜಿಸ್ಟ್ರಾರ್ ಜನರಲ್ ಹತ್ರ ಹೋಗಿ ಡೇಟ್ ಬರಲಾರ್ದಂಗೆ ನೋಡ್ಕೊಳ್ಳೋದು. ಅದಾದ ಮೇಲೆ ಮತ್ತೆ ಇನ್ನೊಂದು ಸಲ ಬರೋದು, ಬಂದಾಗ ನೋಡ್ತಾರೆ, ಮತ್ತೆ ಈ ಜಡ್ಜ್ ಇದ್ದಾರೆ, ಇವರು ಆಗಲ್ಲ ನಮಗೆ, ಮತ್ತೆ ಬಿಡು, ಬೇರೆ ಕೋರ್ಟ್ ಹೋಗು, ಹೈಕೋರ್ಟ್ ಹೋಗು, ಸುಪ್ರೀಂ ಕೋರ್ಟ್ ಹೋಗು, ಡಿವಿಷನ್ ಬೆಂಚ್ ಹೋಗು, ಹೈಕೋರ್ಟ್ ಡಿವಿಷನ್ bench. ಈ ರೀತಿ ಕೋರ್ಟಿನಿಂದ ಕೋರ್ಟ್ಗೆ, ಕೋರ್ಟಿನಿಂದ ಕೋರ್ಟ್ಗೆ ಅಲಿಯುವಂಥ ಒಂದು ವ್ಯವಸ್ಥೆಗೆ ಫೋರಮ್ ಶಾಪಿಂಗ್ ಅಂತ ಕರೀತಾರೆ. ಈ ಮುತ್ಸದ್ದಿ ವಕೀಲರು ಅಂತ ಏನು ಹೇಳ್ತಾರಲ್ಲ, ಇವ್ರು ಜಾಮೀನು ಕೊಡಿಸೇ ಕೊಡಿಸ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತಾರೆ, ಕೇಸಿನ ಮೆರಿಟ್ ಏನು ಬೇಕಾದರೂ ಇರಲಿ, ಅವ್ರಿಗೆ ಇದನ್ನು ಮಾಡಿ ಜಡ್ಜ್ಮೆಂಟ್ ತರೋದು ಗೊತ್ತಿದೆ ಅಂದರೆ ಅವರು ಈ ತಂತ್ರವನ್ನು ಬಳಸ್ತಾ ಇರ್ತಾರೆ ಅಂತ ನ್ಯಾಯವೇತ್ತರು ನಮ್ಗೆ ಹೇಳಿರೋಂಥ ಮಾತು. ಇದನ್ನು ಪರೋಕ್ಷವಾಗಿ ಹೇಳಿದ್ದು ಈಗ ಆನರಬಲ್ ಚೀಫ್ ಜಸ್ಟಿಸ್ ಆಗಿದ್ದಂತಹ ಡಿ ವೈ ಚಂದ್ರಚೂಡ್ ಅವರು. ಡಿ ವೈ ಚಂದ್ರಚೂಡ್ ಅವರು ಹೇಳ್ತಾರೆ, ಯಾವ ಉಮರ್ ಖಾಲಿದ್ ಪ್ರಕರಣಕ್ಕೆ ವಾದವನ್ನು ಮಂಡನೆ ಮಾಡಿ ಜಾಮೀನಿಗೆ ಅರ್ಜಿಯನ್ನು ಹಾಕಿದ ವ್ಯಕ್ತಿ ವಕೀಲ ಅದರ ಬಗ್ಗೆ ಹೇಳಬೇಕು, ಆತರೇ ಸ್ವತಃ ಅಡ್ಜರ್ನ್ಮೆಂಟ್ ಮಾಡಿಸಿದರೆ ಪೀಠದಲ್ಲಿ ಕೂತ ಜಡ್ಜ್ಗಳು ನಾವು ಏನು ಮಾಡ್ಲಿಕ್ಕೆ ಸಾಧ್ಯ? ಅಷ್ಟೇ ಅಲ್ಲ, ಒಂದು ಸಲ ಜಾಮೀನು ಕೊಡುವ ಸಂದರ್ಭದಲ್ಲಿ ಆತನಿಗೆ ಅಪ್ಲಿಕೇಶನ್ನನ್ನೇ ರದ್ದು ಮಾಡಿಸ್ ವಿಚಾರಣೆಯಿಂದನೇ ಕಿತ್ತಾಕ್ಸಿದಂಥ ಇತಿಹಾಸ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗಿದೆ ಅನ್ನುವಂಥ ಮಾಹಿತಿಯನ್ನು ಹೊರಗಡೆ ಹಾಕಿದರು ಸ್ವತಃ ಚಂದ್ರಚೂಡ್ ಅವರು. ಅಂದರೆ ಅಲ್ಲಿಗೆ ಯೋಚನೆ ಮಾಡಿ, ಕಪಿಲ್ ಸಿಬಲ್ ನ್ಯಾಯಾಂಗದಲ್ಲಿ ಯಾವ ರೀತಿಯ ರಾಜಕಾರಣ ಮಾಡಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಇಲ್ಲಿವರೆಗೂ ಹೆದರಿಸಿಕೊಂಡು ಬ್ಲ್ಯಾಕ್ಮೇಲ್ ಮಾಡಿಕೊಂಡೇ ಜಡ್ಜ್ಗಳಿಗೆ ಈತ ಓಡಾಡಿದ್ದು. ಇದು ನ್ಯಾಯಾಂಗ ಇತಿಹಾಸದಲ್ಲಿ ಕಪ್ಪು ದಾಖಲೆಯನ್ನು ಮೂಡಿಸುವಂತಹ ಘಟನೆ. ಈ ದಿನವನ್ನು ನ್ಯಾಯಾಂಗ ಇಲಾಖೆಯಲ್ಲಿ ಬಹಳ ಇದನ್ನು ಮಾಡಿ ಕಳಂಕ ಅಂತ ಪರಿಭಾವಿಸಲಾಗತ್ತೆ. ಈ ಥರ ಜಡ್ಜ್ ಎದುರಿಗೆ ಯಾರಾದರೂ ವಕೀಲರು ಹೇಳಿದ್ ಕೇಳಿದಿರಾ? ಕಪಿಲ್ ಸಿಬಲ್ ಆ ರೀತಿ ಎಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಕಪಿಲ್ ಸಿಬಲ್ ಮಾಡಿದ್ದು ಒಂದಲ್ಲ ಎರಡಲ್ಲ ರೀ. ಸರಿಯಾಗಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಜಡ್ಜ್ಮೆಂಟ್ ಕೊಡಬೇಡಿ your honour ಅಂತ ಸಂವಿಧಾನ ಪೀಠಕ್ಕೆ ಕೇಳ್ತಾರೆ ಇವರು. ಜಡ್ಜ್ಮೆಂಟ್ ಕೊಡಬೇಡಿ, ಕೊಡೋದ್ರಿಂದ ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲ ಆಗತ್ತೆ, ರಾಮ ಮಂದಿರದ ಕುರಿತಾಗಿ ತೀರ್ಪು ಬಂದ್ಬಿಟ್ರೆ ಬಿಜೆಪಿ ಅವ್ರು ಗೆದ್ಕೊಂಡ್ಬಿಡ್ತಾರೆ ಅಂತ ಕಾನೂನಿನಲ್ಲಿ ರಾಜಕೀಯವನ್ನು ತಂದಂಥ ವ್ಯಕ್ತಿ ಕಪಿಲ್ ಸಿಬಲ್ಲು. ಅಷ್ಟೇ ಅಲ್ಲ, ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ಅಬ್ರೋಗೇಷನ್ ಸಂದರ್ಭ ಸಂದರ್ಭದಲ್ಲಿ ಅಬ್ರೋಗೇಷನ್ ಆದಮೇಲೆ ಅದು ಸಂವಿಧಾನಾತ್ಮಕ ಹೌದು ಅಲ್ಲೋ ಅನ್ನೋಂಥ ಕೇಸನ್ನು ಹಾಕಿದ ಸಂದರ್ಭದಲ್ಲಿ ಆರ್ಗ್ಯುಮೆಂಟ್ ಮಾಡುವಂಥ ಇದೇ ಡಿ ವೈ ಚಂದ್ರಚೂಡ್ ಎದುರು ಹೇಳಿದಾಗ ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ಅರವತ್ತು ಗಂಟೆ ಸಮಯವನ್ನು, ಕೋರ್ಟಿನ ಸಮಯವನ್ನು ವ್ಯರ್ಥ ಮಾಡಿದ ವ್ಯಕ್ತಿ ಕೊನೆಗೆ ಇದೇ ಡಿ ವೈ ಚಂದ್ರಚೂಡ್ ಅವ್ರು ಹೇಳ್ತಾರೆ, ನೀವು ಹೇಳಿದ್ದನ್ನೇ ಹೇಳೋದಾದರೆ ನಾವು ಇದಕ್ಕೆ ನಮ್ಮ ಕೋರ್ಟಿನ ಸಮಯ ಭಾಳ ಅಮೂಲ್ಯವಾದದ್ದು, ಬೇರೆ ವಕೀಲರು ಕರೆಸಿ ನೀವು ಕೆಳಗಿಳಿದು ಹೋಗು ಅಂತ ಹೇಳ್ತಾರೆ. ಈ ರೀತಿಯಾದಂಥ ವ್ಯಕ್ತಿ ಕಪಿಲ್ ಸಿಬಲ್. ಇವ್ರಿಗೆಲ್ಲ ಸಮಸ್ಯೆ ಏನು? ಕಲ್ಕತ್ತಾ ಕೋರ್ಟ್ನಲ್ಲಿ ಇವ್ರ ಕತೆ ನೋಡಿದ್ರೆ, ದಯವಿಟ್ಟು ಇನ್ಮೇಲೆ ಲೈವ್ ಸ್ಟ್ರೀಮಿಂಗ್ ಮಾಡಬೇಡಿ, ನಮ್ಮ ಮಾನ ಮರ್ಯಾದೆ ಹರಾಜು ಹೋಗುತ್ತೆ, ಇಷ್ಟು ವರ್ಷದ ನಮ್ಮದು ಪ್ರೊಫೈಲ್ ಹಾಳಾಗ್ಬಿಡತ್ತೆ ಅಂತ ಇದೇ ವ್ಯಕ್ತಿ ಕಪಿಲ್ ಸಿಬಲ್ಲು ಕೋರ್ಟಿಗೆ ನಿವೇದನೆ ಮಾಡ್ಕೊಂಡಿದ್ರು. ದಯವಿಟ್ಟು ಲೈವ್ ಸ್ಟ್ರೀಮಿಂಗ್ ಮಾಡಬೇಡಿ, ನಾ ಗಹಗಹಿಸಿ ನಕ್ಕೆ ಅನ್ನೋದನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅಂತ. ಕೋರ್ಟಿನ ಒಳಗಡೆ ನಡೆಯುವ ವಿದ್ಯಮಾನ ಹೊರಗಡೆ ಬರಲಾರ್ದ ಹಾಗೆ ನೋಡ್ಕೋತಾ ಇದ್ದಂಥ ಭಾಳ ದೊಡ್ಡದಾದಂಥ ಷಡ್ಯಂತ್ರ ಒಂದು ಕಾಕಸ್ ಈ ದೇಶದಲ್ಲಿತ್ತು. ಅದನ್ನು ಬ್ರೇಕ್ ಮಾಡಿ ಇವತ್ತು ಇವರಿಗೆಲ್ಲ ಭಾಳ ಸಮಸ್ಯೆಯನ್ನು ಉಂಟು ಮಾಡಿದ್ದಾರೆ. ಡಿ ವೈ ಚಂದ್ರಚೂಡ್ ಯಾಕೆ ಬಿ ಬಿ ಸಿಗೆ ಆಮೇಲೆ ಈ ಬುರ್ಖಾದತ್ಗೆ ಎಲ್ಲ ಕೊಡ್ತಾರೆ ಅಂತ ನನಗೆ ಭಾರಿ ವಿಚಿತ್ರ ಅನಿಸಿತ್ತು. ಈಗ ಈ ಸಂದರ್ಶನ ನೋಡಿದ ಮೇಲೆ ನನಗೆ ಅನಿಸ್ತು ಕರೆಕ್ಟಾಗಿದೆ ಇದು. ಯಾಕೆಂದರೆ ಇಲ್ಲಿವರೆಗೂ ಎಡಚಾರೆಲ್ಲ ಏನು ಹೇಳ್ತಾ ಇದ್ರು, ನರೇಂದ್ರ ಮೋದಿ ಹೇಳ್ದಂಗೆ ಕೇಳ್ತಾರೆ ಆನರಬಲ್ ಚೀಫ್ ಜಸ್ಟಿಸು ಅಂತ ಎಲ್ಲ ಕಡೆ ದೊಡ್ಡದಾಗಿ ಬಿಂಬಿಸ್ತಾ ಇದ್ರು. ಯಾವಾಗ ಇವ್ರ ಮನೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಹೋಗ್ಬಿಡ್ತಾರೋ ಮಂಗಳಾರತಿ ಮಾಡಲಿಕ್ಕೆ, ಆವಾಗಂತೂ ಎಲ್ಲರಿಗೂ ಮೂಲ ವ್ಯಾಧಿ ಬಂದ್ಬಿಡ್ತು ಎಡಚರಿಗೆ. ಏನ್ರಿ ಇದು ಈ ರೀತಿಯಾಗಿ ಚೀಫ್ ಜಸ್ಟಿಸ್ ಮನೆಗೆಲ್ಲ ಹೋಗ್ಬಿಡ್ತಾರೆ ಪ್ರಧಾನಮಂತ್ರಿ, ಇದು ಯಾವ ನ್ಯಾಯ ಇದು? ಅಲ್ಲಿಗೆ ನ್ಯಾಯ ಎಕ್ಸಿಕ್ಯೂಟಿವ್ ಪವರ್ನ ಬೆಲೆ ಏನು ಉಳಿತು, ಇಬ್ಬರು ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಓ ಅಂತ ಕಿರ್ಚಾಡಿದ್ರು. ಮಜಾ ಅಂದರೆ ಹಿಂದಿನ ದಿವಸ ಎಲೆಕ್ಟೋರಲ್ ಬಾಂಡ್ ಜಡ್ಜ್ಮೆಂಟ್ನ ನರೇಂದ್ರ ಮೋದಿ ವಿರುದ್ಧ ಇದೇ ಡಿ ವೈ ಚಂದ್ರಚೂಡ್ ಕೊಟ್ಟಿರ್ತಾರೆ. ಮಾರನೇ ದಿವಸ ನರೇಂದ್ರ ಮೋದಿ ಅವ್ರದೇ ಮನೆಗೆ ಹೋಗಿರ್ತಾರೆ. ಅಂದರೆ ತಮ್ಮ ಪವರ್ನ ಯಾವ ಜಾಗದಲ್ಲಿ ಬಳಸ್ಬೇಕು ಅಲ್ಲಿ ಬಳಸಿರ್ತಾರೆ, ಹೊರಗಡೆ ಅವರ ಸಂಬಂಧಗಳು ಹೇಗಿರ್ಬೇಕು ಆ ಸಂಬಂಧಗಳು ಹಾಗಿರ್ತವೆ. ಒಂದ್ಸಲ ಡಿ ವೈ ಚಂದ್ರಚೂಡ್ ಹೇಳಿದ್ರು, ಕೊರೋನಾ ಸಂದರ್ಭದಲ್ಲಿ ನನಗೆ ಅತೀ ತ್ರಾಸಾದ ಸಂದರ್ಭದಲ್ಲಿ ಬೆಳಗಿನ ಮೂರು ಗಂಟೆ ಜಾವ ನನಗೆ ಔಷಧಿ ಯಾವ್ದು ತಗೋಬೇಕು ಅಂತ ಹೇಳಿದ್ದೆ ನರೇಂದ್ರ ಮೋದಿ ಅಂತ ಇದೇ ಚಂದ್ರಚೂಡ್ ಅವ್ರು ಹೇಳಿದರು. ಅಂದರೆ ತಮ್ಮ ಇತಿಮಿತಿಯಲ್ಲಿ ಯಾವ ಕೆಲಸವನ್ನು ಹೇಗೆ ಮಾಡಬೇಕು ಅಂತ ಆ ಸ್ಥಾನಕ್ಕೆ ಹೋದಾಗ ಆಲೋಚನೆ ಮಾಡಿರ್ತಾರೆ. ಹಾಗಂತ ನಾನು ಡಿ ವೈ ಚಂದ್ರಚೂಡ್ ಕೊಟ್ಟಿರುವಂಥ ಎಲ್ಲ ತೀರ್ಪುಗಳನ್ನು ಒಪ್ಕೊಂಡಿದ್ದೀವಿ ಅಂತ ಅರ್ಥ ಅಲ್ಲ. ಯಾವುದೇ ವಿಷಯದ ಕುರಿತು ವಿವೇಚನೆ ಇರುತ್ತೆ, ನಮ್ಮ ನಮ್ಮ ಅಭಿಪ್ರಾಯ ಇರುತ್ತೆ, ಅದು ಬೇರೆ ವಿಚಾರ. ಈಗ ಎಡಚರರಿಗೆ ಇವರು ಸಂದರ್ಶನ ಕೊಡುವ ಮೂಲಕ ಇವರನ್ನು ಇವರೇ ಬೆತ್ತಲು ಮಾಡ್ಕೋತಾ ಇದ್ದಾರೆ ವಿನಃ ಬೇರೆ ಯಾರು ಇವ್ರಿಗೆ ಕಿರಿಕಿರಿ ಕೊಡಬೇಕಾದ, ಕಿರುಕುಳ ಕೊಡಬೇಕಾದ ಅಗತ್ಯವೇ ಇಲ್ಲ. ಹೇಗೆ ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ಸಂವಿಧಾನದ ಕುರಿತು ಚರ್ಚೆಯಾಗಲಿ ಅಂತ ಕೇಳ್ಕೊಂಡಾಗ ಓಂ ಪ್ರಕಾಶ್ ಬಿರ್ಲಾ ಅವರ ಹತ್ರ ತುರ್ತು ಪರಿಸ್ಥಿತಿಯಿಂದ ಹಿಡಿದು ಸಂವಿಧಾನದ ಮೇಲೆ ಇವರು ಮಾಡಿರುವ ಎಲ್ಲ ಅತ್ಯಾಚಾರಗಳು ಹೇಗೆ ಬಯಲಾದವೋ ಹಾಗೆ ಎಡಚರರು ಡಿ ವೈ ಚಂದ್ರಚೂಡ್ ಅವರ ಸಂದರ್ಶನ ಮಾಡೋ ಮೂಲಕ ತಮಗೆ ತಾವೇ ಬೆತ್ತಲಾಗ್ತಾ ಇದ್ದಾರೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.